ಶಾಸಕರಾದಂಥ ಜಗದೀಶ್ ಗುಡ್ಗುಂಟೆ ಅವರು ಆಗಸ್ಟ್ ಹದಿನೈದರ ಪೂರ್ವಭಾವಿ ಸಭೆಯಲ್ಲಿ ತಾಲೂಕು ಆಡಳಿತ ಸಭೆಯಲ್ಲಿ ಕರೆದಾಗ ಎಲ್ಲ ಪತ್ರಿಕಾ ಮಾಧ್ಯಮದವರು ನಾವು ಹೋಗಿದ್ದ ಹೋದ ಸಂದರ್ಭದಲ್ಲಿ ನಮಗೆ ಸಭೆಯಲ್ಲಿ ಅವಮಾನ ಮಾಡಿದಲ್ಲದೆ ನಮ್ಮನ್ನು ಒಂದು ರೀತಿ ಸಭೆಯಲ್ಲಿ ಅವಮಾನ ಮಾಡಿ ಕಳಿಸಿದರು ಆ ಸಂದರ್ಭದಲ್ಲಿ ನಾವು ಮಾನ್ಯ ಶಾಸಕರಾದಂಥ ಜಗದೀಶ್ ಗುಡ್ಗುಂಟೆ ಅವರನ್ನು ಪ್ರಶ್ನೆ ಕೇಳೋದಕ್ಕೆ ಅವರು ನಮ್ಮ ಮೇಲೆ ಗುಂಡಾವರ್ತನೆ ಮೆರೆದಲ್ಲದೆ ನಮ್ಮ ಮೇಲೆ ದರ್ಪವನ್ನು ತೋರಿದರು ಅದನ್ನು ಖಂಡಿಸಿ ನಾವು ಪ್ರತಿಭಟನೆ ಮಾಡಲು ಮುಂದಾದ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಅಪ್ಪಣಿ ಮೇರೆಗೆ ಆಗಸ್ಟ್ ಹತ್ತರವರೆಗೆ ಗಡುವನ್ನು ನೀಡಿದರು ನಮ್ಮ ರಾಜ್ಯಾಧ್ಯಕ್ಷರು ಆದರೆ ಆ ಗಡುವಿಗೆ ಮಾನ್ಯ ಶಾಸಕರಾದಂಥ ಜಗದೀಶ್ ಗುಡಗುಂಟೆ ಅವರು ಯಾವುದೇ ಪತ್ರಕರ್ತರಿಗೆ ಸ್ಪಂದನೆ ನೀಡಲಿಲ್ಲ ಅದನ್ನು ವಿರೋಧಿಸಿ ನಾವು ಬರುವ ಮಂಗಳವಾರ ಹದಿಮೂರರಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಂತ ತೀರ್ಮಾನಿಸಲಾಗಿದೆ ಅದು ದೇಸಾಯಿ ಸರ್ಕಲ್ ದೇ ದೇಸಾಯಿ ಸರ್ಕಲ್ನಲ್ಲಿ ಸಮಯ ಹತ್ತು ಗಂಟೆ ಅವತ್ತು ವಿವಿಧ ದಲಿತ ಪರ ಸಂಘಟನೆದವರು ನಮ್ಮ ಪತ್ರಿಕಾ ಮಿತ್ರರಿಗೆ ನಮ್ಮ ಪತ್ರಿಕಾ ಸಂಘಟನೆಗೆ ಬೆಂಬಲವನ್ನು ಸೂಚಿಸಿದ್ದಾರೆ ಅವರಿಗೆ ಅವರೂ ಸಹ ನಮ್ಮ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅಂತ ಈ ಮೂಲಕ ನಾನು ತಿಳಿಪಡಿಸ್ತಾ ಇದ್ದೀನಿ ಜಮಖಂಡಿಯ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ನಾಲ್ಕು ಗಂಟೆಗೆ ತಹಸೀಲ್ದಾರ್ ಸಾಹೇಬರು ಮೀಟಿಂಗನ್ನು ಕರೆದಿದ್ದರು ಆಗಸ್ಟ್ ಪಂದ್ರದ ಪೂರ್ವಭಾವಿ ಸಭೆ ಆ ಸಭೆಯಲ್ಲಿ ವಿವಿಧ ಚಿಂತಕರ ಮತ್ತು ಶಾಲಾ ವಿದ್ಯಾರ್ಥಿಗಳ ಪ್ರಶಸ್ತಿ ಸನ್ಮಾನ ಎಲ್ಲ ಚರ್ಚೆ ಆದಾಗ ನಮ್ಮ ಪತ್ರಕರ್ತ ಸಂಘಗಳು ನಾಟಿದ್ದಾವ ಜಮಖಂಡಿಯಲ್ಲಿ ಆ ಸಂಘಟನೆಗಳ ಒಂದು ಏನು ಸನ್ಮಾನ ಕಾರ್ಯಕ್ರಮಗಳನ್ನ ಹೇಳಿದಾಗ ಶಾಸಕರು ನಿಮ್ಮ ಸಂಘಟನೆಗಳು ರಿಜಿಸ್ಟರ್ ಇಲ್ಲ ಮತ್ತು ನೀವು ನಾವು ನಿಮ್ಗೆ ಅಂಜಬೇಕಣ ಅಂತ ಹೇಳಿ ಅವತ್ತ ಶಬ್ದಗಳಿಂದ ನಮಗೆ ಸಂಘಟನೆಗಳಿಗೆ ಮಾತಾಡಿದ್ದಾರೆ ಅದನ್ನು ಖಂಡಿಸಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಎ ಜಿ ದಶಾ ಸರ್ಕಲ್ ವೃತ್ತದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಪತ್ರಕರ್ತರು ನಮ್ಮ ಕರ್ನಾಟಕ ಕಾರ್ಯರತರ ಪತ್ರಕರ್ತರ ಧ್ವನಿ ಸಂಘಟನೆ ಮತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ನಾವು ಇಲ್ಲಿವರೆಗೆ ಹತ್ತು ಹತ್ತನೇ ತಾರೀಕವರೆಗೆ ದಡವನ್ನು ಪಟ್ಟಿದ್ದೀವಿ ಆದರೂ ಸಹ ಅವರು ಯಾವುದೇ ಸ್ಪಂದನೆ ಮಾಡಿಲ್ಲ ಈಗ ಹತ್ತನೇ ಹದಿಮೂರನೇ ತಾರೀಕು ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ವಿವಿಧ ಬೆಲ್ತ್ ಪರ ಸಂಘಟನೆಗಳು ರೈತ ಪರ ಸಂಘಟನೆಗಳು ಕನ್ನಡಪ್ರ ಸಂಘಟನೆಗಳು ಚಿಂತಕರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ ನಾವು ಎಲ್ಲರೂ ಹತ್ತು ಹದಿಮೂರನೇ ತಾರೀಕು ಹತ್ತು ಗಂಟೆಗೆ ಕೆ ಜಿ ಸರ್ ಸರ್ಕಲ್ದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಅಂದ್ಕೊಳ್ಳಲಾಗಿದೆ ಧನ್ಯವಾದಗಳು